ಈ ಕಡೆ ರಾಷ್ಟ್ರಪತಿಯವರಿಂದಲೇ ನೇಮಕ ಆದಂಥ ರಾಜ್ಯಪಾಲರು ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಂಥ ಒಂದು ಮಸೂದೆಯ ವಿರುದ್ಧವಾಗಿ ರಾಜ್ಯಪಾಲರು ಮಾತಾಡೋದು ಸರಿಯಾಗ್ತಿರ್ಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಆ ಥರ ಭಾಷಣದಲ್ಲಿ ಅಂಶ ಸೇರಿಸಿದ್ದೇ ತಪ್ಪು ಅನ್ನೋ, ಹಾಗಾಗಿ ರಾಜ್ಯಪಾಲರು ನಿರಾಕರಿಸಿದ ಸರಿ ಇದೆ ಅನ್ನೋ ನರೇಟಿವ್ನ ಕೆಲವು ಮೀಡಿಯಾಗಳಲ್ಲಿ ಅದನ್ನ ಪ್ರತಿಪಾದಿಸಕ್ಕೆ ಟ್ರೈ ಮಾಡಿದರು.
Viksit Bharat Guarantee for Rozgar and Ajeevika Mission, ಅದನ್ನು V B Gram G Act ಅಂತ, ಗ್ರಾಮ್ ಜಿ ಆ್ಯಕ್ಟ್ ಅಂತ, ಆ ಜಿ ತೆಗೆದುಬಿಟ್ಟು ರಾಮ್ ಸೇರಿಸ್ಕೊಂಬಿಟ್ಟು ಇನ್ನು ದೇವರಿಲ್ಲದೆ ಆದರೆ ಅವ್ರಿಗೆ ದಂಧ ನಡೆಯೋದಿಲ್ಲ, ವ್ಯಾಪಾರ ಮುಗ್ದೋಗುತ್ತೆ ಅವ್ರದ್ದು.
G ಹ್ಮ್ ಹ್ಮ್ ಹೌದು
ಅದಕ್ಕೆ ದೇವರ ಹೆಸರಲ್ಲಿ ಏನಾದರೂ ಮಾಡೋಕ್ಕೆ ಹೊರಟಿದ್ದಾರೆ. ಇದೆಲ್ಲ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ. ಸ್ವಚ್ಛ ಭಾರತ್ ಮಾಡಿದ್ರಲ್ಲ, ಎಷ್ಟು ಶೌಚಾಲಯಗಳಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಗೊತ್ತಾ? ದುಡ್ಡು ಹೊಡಿಯೋಕೆ ಮಾಡಿದ್ದಾರೆ ಅಷ್ಟೇ ಅವರು. ಅವ್ರಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಮೀಡಿಯಾದವರು. ಪ್ರಜಾಪ್ರಭುತ್ವದಲ್ಲಿ ಏನೇನಿದೆ ಅಂತೇಳಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮತ್ತು ಮಾಧ್ಯಮ ಅನ್ನೋದು ಮತ್ತು ಉದ್ಯಮ ಅನ್ನೋದು ಸಹ ಇದೆ. ಈಗ ಉದ್ಯಮ ಆಗಿರೋದ್ರಿಂದ ದೊಡ್ಡ ತಾಪತ್ರೆ ಆಗ್ತಾ ಇದೆ.
ಸರ್, ಈಗ ರಾಷ್ಟ್ರ ರಾಜ್ಯಪಾಲರು ರಾಜ್ಯ ಸರ್ಕಾರನ ಪ್ರತಿನಿಧಿಸ್ತಾ ಇರ್ತಾರೆ. ಈ ಮೊನ್ನೆ ನಡೆದ ಏನು ನಡೀತು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಮೀಡಿಯಾಗಳಲ್ಲಿ ಯಾವ ರೀತಿ ಒಂದು ನರೇಟಿವ್ನ ಹೇಳಲಾಗ್ತಾ ಇತ್ತು ಅಂತಂದರೆ, ರಾಜ್ಯಪಾಲರಿಗೆ ಬರೆದುಕೊಟ್ಟಿದ್ದಂಥ ಭಾಷಣದಲ್ಲಿ ನರೇಗಾವನ್ನು ಕ್ಯಾನ್ಸಲ್ ಮಾಡಿ ವಿ ಬಿ ಜಿ ರಾಮ್ಜಿ ಅಂತಂದಿದ್ದಾರೆ, ಅದರ ವಿರುದ್ಧ ಭಾಷಣದಲ್ಲಿ ಕೆಲವು ಅಂಶಗಳಿದ್ವು. ಆದರೆ ಈ ನರೇಗಾವನ್ನು ಕ್ಯಾನ್ಸಲ್ ಮಾಡಿ ವಿ ಬಿ ಜಿ ರಾಮ್ಜಿ ಏನು ಸ್ಕೀಮ್ನ ತಂದಿದ್ದಾರೆ ಅದು ಪಾರ್ಲಿಮೆಂಟಲ್ಲಿ ಅಪ್ರೂವಲ್ ಆಗಿ ರಾಷ್ಟ್ರಪತಿಯವರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಾರೆ. ಈ ಕಡೆ ರಾಷ್ಟ್ರಪತಿಯವರಿಂದಲೇ ನೇಮಕ ಆದಂಥ ರಾಜ್ಯಪಾಲರು ರಾಷ್ಟ್ರಪತಿಯವರು ಅಂಕಿತ ಹಾಕಿದ್ದಂಥ ಒಂದು ಮಸೂದೆಯ ವಿರುದ್ಧವಾಗಿ ರಾಜ್ಯಪಾಲರು ಮಾತಾಡೋ ಮಾತಾಡೋ ಮಾತಾಡೋದು ಸರಿಯಾಗ್ತಿರ್ಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಆ ಥರ ಭಾಷಣದಲ್ಲಿ ಅಂಶ ಸೇರಿಸಿದ್ದೇ ತಪ್ಪು ಅನ್ನೋ, ಹಾಗಾಗಿ ರಾಜ್ಯಪಾಲರು ನಿರಾಕರಿಸಿದ ಸರಿ ಇದೆ ಅನ್ನೋ ನರೇಟಿವ್ನ ಕೆಲವು ಮೀಡಿಯಾಗಳಲ್ಲಿ ಅದನ್ನ ಪ್ರತಿಪಾದಿಸಕ್ಕೆ ಟ್ರೈ ಮಾಡಿದರು.
ಇದು
ಇದನ್ನ ಈಗ ಯಾಕೆಂದ್ರೆ ನರೇ ನರೇಗಾದ ಪರವಾಗಿರ್ಬೋದು, ವಿ ಬಿ ಜಿ ರಾಮ್ಜಿ ವಿರುದ್ಧವಾಗಿರ್ಬೋದು, ಯಾವುದೇ ಒಂದು ವಿಷಯದ ಬಗ್ಗೆ ಆಗ್ಬೋದು, ರಾಜ್ಯ ಸರ್ಕಾರ ಭಾಷಣ ರೆಡಿ ಮಾಡಿಕೊಟ್ಟಾಗ ರಾಜ್ಯ ಸರ್ಕಾರದ ಹಿತವನ್ನ ಸಾಮಾನ್ಯವಾಗಿ ಗಮನದಲ್ಲಿಟ್ಕೊಂಡು ಮಾಡಿರ್ತದೆ ಅನ್ನೋದು ಸಾಮಾನ್ಯವಾದ ಅಂಶ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನಿಕ ವಿಚಾರದಲ್ಲಿ ರಾಷ್ಟ್ರಪತಿಗಳ ಅಂಕಿತ ಆಗಿದೆ, ರಾಜ್ಯಪಾಲರು ಇದೆಲ್ಲ ಇದೆಲ್ಲ ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ. ಮಹಾತ್ಮ
BJP ಅವ್ರಿಗಿಂತಲೂ ಕೆಲವು ಮೀಡಿಯಾದವ್ರಿಗೆ ನರೇಟಿವ್ನ ಬಿಲ್ಡ್ ಮಾಡಕ್ಕೆ ಟ್ರೈ ಮಾಡ್ತಾರೆ.
ಅದು ಮೀಡಿಯಾದವರು ಬಿಡಿ, ಮೀಡಿಯಾದವರು ಗೋಧಿ ಮೀಡಿಯಾ ಅಂತೇಳಿ ಪ್ರಸಿದ್ಧರಾಗಿದ್ದಾರೆ ದೇಶದಲ್ಲಿ. ಅವ್ರಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ಮೀಡಿಯಾದವರು ಪ್ರಜಾಪ್ರಭುತ್ವದಲ್ಲಿ ಏನೇನಿದೆ ಅಂತೇಳಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮತ್ತು ಮಾಧ್ಯಮ ಅನ್ನೋದು ಮತ್ತು ಉದ್ಯಮ ಅನ್ನೋದು ಸಹ ಇದೆ. ಈಗ ಉದ್ಯಮ ಆಗಿರೋದ್ರಿಂದ ದೊಡ್ಡ ತಾಪತ್ರೆ ಆಗ್ತಾ ಇದೆ. ಇವ್ರು ಹೇಳ್ತಾರಲ್ಲ, ಈ ನಾವು ಇಂದ್ರ ಸೋನಿಯಾ ಗಾಂಧಿ ಮತ್ತು ಡಾಕ್ಟರ್ ಮನಮೋಹನ್ ಸಿಂಗ್ರವರು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನಾ, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ತಂದಾಗ ಬಿ ಜೆ ಪಿ ರೂಲ್ಡ್ ಸ್ಟೇಟಲ್ಲಿ ಯಾವ ರಾಜ್ಯದಲ್ಲಿ ಆ ಹೆಸರಲ್ಲೇ ಕಾರ್ಯಕ್ರಮ ಕೊಟ್ಟಿದ್ದಾರೆ ಹೇಳಿ ನೋಡೋಣ.
ರಾಜ್ಯದ ಮುಖ್ಯಮಂತ್ರಿಗಳ ಹೆಸರಲ್ಲಿ ಕೊಟ್ಟಿದ್ದಾರೆ, ಹೆಸರುಗಳು ಬದಲಾವಣೆ ಮಾಡಿಕೊಟ್ಟಿದ್ದಾರೆ ರಾಜ್ಯಗಳಲ್ಲಿ. ಇದು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದೆ, ಅಂದರೆ ಕನ್ಕರೆಂಟ್ ಲಿಸ್ಟಲ್ಲಿದೆ ಅದು ರಾಜ್ಯದು. ಇದು ಆರ್ಟಿಕಲ್ ಫಾರ್ಟಿ ಒನ್ ಏನು ಹೇಳುತ್ತೆ, it is the duty of the state or the central government to provide its em pro ಇದು right to employment. Right to employment article forty ಒನ್ನಲ್ಲಿ ಇದ್ದಾಗ ಇವ್ರು ಕೊಡಲೇಬೇಕು. ಇದನ್ನು ಹೆಸರು ಚೇಂಜ್ ಮಾಡೋದೇನು ಬೇಕಾಗಿರಲಿಲ್ಲ, ಆಯಿತು ಮಾಡಿದ್ದಾರೆ. ಅದು ನಮಗೇನು, ಯಾಕಂದರೆ ಮಹಾತ್ಮ ಗಾಂಧಿನ ಕೊಂದಿರೋರು ಅವ್ರದ್ದು ಜಾಸ್ತಿ ಏನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಅದರಲ್ಲಿ ಏನಿತ್ತು ನೋಡಿ, ಅಡಕವಾಗಿತ್ತಲ್ಲ, ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ಒಬ್ಬ ಕೂಲಿ ಕಾರ್ಮಿಕ, ಕೃಷಿ ಕೂಲಿ ಕಾರ್ಮಿಕನಿಗೆ ಇದು ಕೃಷಿ ಚಟುವಟಿಕೆಗಳು ಇಲ್ಲದೇ ಇರೋ ಸಂದರ್ಭದಲ್ಲಿ ಅವನಿಗೆ ಉದ್ಯೋಗ ಅವಕಾಶಗಳನ್ನ ಕೊಡಿಸ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿತ್ತು. ಅದರಲ್ಲಿ ಅದು article seventy three seventy four amendment ಆದಮೇಲೆ ಪಂಚಾಯಿತಿ ರಾಜ್ ಎಲ್ಲ ಬಂದ ನಂತರ ವಿಕೇಂದ್ರೀಕರಣ ಅಂದರೆ ಗ್ರಾಮ ಪಂಚಾಯಿತಿ ತೀರ್ಮಾನ ತಗೊಳ್ಳೋದು, ಯಾರಿಗೆ ಏನು ಕೆಲಸ ಕೊಡಬೇಕು ಅಂತ. ಆದರೆ ಈಗ ಡೆಲ್ಲಿನಲ್ಲಿ ಕೂತ್ಕೊಂಡು ಅವನು ಎ ಸಿ ರೂಮಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡ್ತಾನಂತೆ ಯಾವ ಹಳ್ಳಿನಲ್ಲಿ ಯಾವ ಕಾರ್ಯಕ್ರಮ ಮಾಡಬೇಕು ಅಂತ, ಯಾವ ಹಳ್ಳಿನಲ್ಲಿ ಯಾವ.
ಹೌದೌದು,
ಈಗ ಅವರು ಸ್ವಚ್ಛ ಸ್ವಚ್ಛ ಭಾರತ್ ಮಾಡಿದ್ರಲ್ಲ, ಎಷ್ಟು ಶೌಚಾಲಯಗಳಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಗೊತ್ತಾ, ದುಡ್ಡು ಹೊಡಿಯೋಕೆ ಮಾಡಿದ್ದಾರೆ ಅಷ್ಟೇ ಅವರು. ಸೊ ಭ್ರಷ್ಟಾಚಾರ ಅಂತಾರಲ್ಲ, ಇವರು ಫಸ್ಟ್ ಭಾಷಣ Narendra Modi ಎರಡು ಸಾವಿರದ ಹದಿನಾಲ್ಕರ ಇಸ್ವಿನಲ್ಲಿ ಬಂದಾಗ ಪಾರ್ಲಿಮೆಂಟಲ್ಲಿ ನಾನು ಇದ್ದೀನಿ, ಅವಾಗ ಭಾಷಣ ಮಾಡ್ತಾರೆ, ये जो MNREGA जो है Congress ಪಾರ್ಟಿ ಕಾ ವಿಫಲತಾ ಕಾ ಸ್ಮಾರಕ್ ಹೈ, ಮಾನ್ಯುಮೆಂಟಲ್ ಬ್ಲಂಡರ್, ಇದನ್ನು ನಾನು ಸ್ಮಾರಕವಾಗಿಡ್ತೀನಿ, ಅದನ್ನು ಮುಗ್ಸೋಕ್ಕೆ ಬಿಡೋದಿಲ್ಲ ಅಂಥೇಳಿ. ಅಷ್ಟೊತ್ತಿಗೆ ಕೊರೋನಾ ಬಂತು. ಕೊರೋನಾದಲ್ಲಿ ಏನಾದರೂ MNREGA ಇರಲಿಲ್ಲ ಅಂದರೆ ಈಗ ನಲವತ್ತು ಲಕ್ಷ ಜನ ಸತ್ತೋಗಿದ್ರು ಈ ದೇಶದಲ್ಲಿ, ಅದು ನಾಲ್ಕು ಕೋಟಿಗೆ ಹೋಗ್ಬಿಟ್ಟಿರೋದು, ಉದ್ಯೋಗ ಇಲ್ಲದೆ ಜನ ಸತ್ತೋಗಿರೋರು.
MNREGA ಇರಲಿಲ್ಲ ಅಂದರೆ
ಅದನ್ನು ಇದು ಕಾರ್ಯಕ್ರಮ ಅಲ್ಲ, ಕಾನೂನನ್ನ ಇಂದಿರಾ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮನಮೋಹನ್ ಸಿಂಗ್ ಅವರು ಕೊಟ್ಟಿದ್ದು, ವಿಶ್ವಸಂಸ್ಥೆ ಪ್ರಶಂಸೆ ಮಾಡಿದೆ.
ಯಾಕೆಂತಂದ್ರೆ ಇದು ಬಹಳ ಅಪರೂಪದ್ದು, ಒಂದು ಉದ್ಯೋಗವನ್ನು ಹಕ್ಕಾಗಿ ಕೊಟ್ಟಂತ, ಅಂದ್ರೆ ತನಗೆ ಕೆಲಸ ಬೇಕು ಅಂದ್ರೆ ಕೊಡಲೇಬೇಕು.
ಹಕ್ಕು ಹಕ್ಕು ಎಲ್ಲ ಇದು ಅದೇ ಅದಕ್ಕೆ ನಾನು ಆರ್ಟಿಕಲ್ ಫಾರ್ಟಿ ಒನ್ ತಮ್ಗೆ ಹೇಳಿದ್ದು.
ಆ ಹೌದು ಹೌದು
ನಾವು ಕೂಡ ಅದನ್ನು ಕೊಡಬೇಕಂದ್ರೆ ಎಪ್ಪತ್ತು ವರ್ಷ ಬೇಕಾಗಿತ್ತು, ಸೋನಿಯಾ ಗಾಂಧಿಯವರು ಬರಬೇಕಾಗಿತ್ತು, ಇದನ್ನು ಯೋಚನೆ ಮಾಡಿ ಬಡವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ. ಅದರಲ್ಲಿ ಹೆಚ್ಚಿನದಾಗಿ ಮಹಿಳೆಯರು ಗ್ರಾಮೀಣ ಪ್ರದೇಶದಲ್ಲಿ ಅವರು ಮ ಊರು ಬಿಟ್ಟು ಬರೋಕ್ಕಾಗೋದಿಲ್ಲ, ಅಂಥವ್ರಿಗೆ ಕೆಲಸ ಕೊಡ್ತಾ ಇದ್ದಿದ್ದು ನೂರು ದಿವಸ, ಅದನ್ನು ಮುಗಿಸ್ತಾರಲ್ಲ ಇವರು, ಬಡವರ ಬೆನ್ನನ್ನು ಮುರಿಲಿಕ್ಕೆ ಮಾಡ್ತಕ್ಕಂಥ ಕೆಲಸ. ನೋಟುಬಂದಿ ಆಯಿತು, ನೋಟುಬಂದಿ ಆದ ತಕ್ಷಣ ಇದು ಇದ್ರು ಮಾಡಿದ್ದೇನೋ ಅವ್ರದ್ದು ಹೇಳ್ತೀನಿ ಕೇಳಿ, ಎಷ್ಟು ಕುಯುಕ್ತಿ ಕುತಂತ್ರಿಗಳಿದ್ದಾರೆ ಅಂದರೆ, Viksit Bharat guarantee for Rozgar and Ajeevika mission, ಅದನ್ನು V B Gram G act ಅಂತ, ಗ್ರಾಮ್ ಜಿ ಆ್ಯಕ್ಟ್ ಅಂತ, ಆ ಜಿ ತೆಗೆದುಬಿಟ್ಟು ರಾಮ್ ಸೇರಿಸ್ಕೊಂಬಿಟ್ಟು, ಇನ್ನು ದೇವ್ರು ಇಲ್ಲದೆ ಅಂದರೆ ಅವ್ರಿಗೆ ದಂಧ ನಡೆಯೋದಿಲ್ಲ, ವ್ಯಾಪಾರ ಮುಗ್ದೋಗುತ್ತೆ ಅವ್ರದ್ದು.
G ಹ್ಮ್ ಹ್ಮ್ ಹೌದು
ಅದಕ್ಕೆ ದೇವರ ಹೆಸರಲ್ಲಿ ಏನಾದರೂ ಮಾಡೋಕ್ಕೆ ಹೊರಟಿದ್ದಾರೆ.
MNREGA ಇದ್ದಾಗ, Congress ಪಕ್ಷ ಇದ್ದಾಗ ನೈಂಟಿ ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದೇ ಕೊಡ್ತಾಯಿದ್ದು.
ಹೌದು
ಒಂದು ಟೆನ್ ಪರ್ಸೆಂಟ್ ಏನೋ ಮೆಟೀರಿಯಲ್ಸ್ಗೆ ಸ್ಟೇಟವ್ರು ಕೊಡಬೇಕಾಗಿತ್ತು.
ಹೌದೌದು
ಎಪ್ಪತ್ತೈದು ಪರ್ಸೆಂಟ್ ಇದೆ ನೋಡಿ, ಅದರಲ್ಲಿ ಅದು ಕೂಲಿಯಾಗೆ ಹೋಗಬೇಕಾಗಿತ್ತೇ ವಿನಃ ಬೇರೆ ಯಾವುದು ಮತ್ತು ಕಾಂಟ್ರಾಕ್ಟ್ಗಳು ಕೆಲಸ ಮಾಡೋಂಗಿಲ್ಲ.
ಹೌದು
ಈಗ ಫಾರ್ಟಿ ಪರ್ಸೆಂಟ್ ಸ್ಟೇಟ್ ಕೊಡಬೇಕಂತೆ, ಸಿಕ್ಸ್ಟಿ ಪರ್ಸೆಂಟ್ ಅವ್ರು ಕೊಡ್ತಾರಂತೆ. ಯಾವ ಗ್ರಾಮದಲ್ಲಿ ಯಾವಾಗ ಕೊಡ್ ಮತ್ತು ಕೃಷಿ ಚಟುವಟಿಕೆಗಳ ಟೈಮಲ್ಲಿ ಉದ್ಯೋಗ ಇಲ್ವಂತೆ.
ಹೌದು. ಆ ಮನ್ರೇಗಾದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಯಾವಾಗ ಬೇಕಾದ್ರೂ ಉದ್ಯೋಗ ಕೇಳ್ಬೋದಾಗಿತ್ತು.
ಯಾವ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಗ್ರಾ ಗ್ರಾಮ ಪಂಚಾಯತಿ ಡಿಸೈಡ್ ಮಾಡ್ತಾಯಿತ್ತು. ಸಂಪೂರ್ಣ ಹಕ್ಕನ್ನು ಕಿತ್ಕೊಂಡು, ಈ ಹಕ್ಕು ಕಿತ್ಕೊಳ್ಳೋದಿದೆ ನೋಡಿ, ಅದನ್ನೇ ನಾವು ಹೇಳ್ತಾ ಬಂದಿರೋದು.
ಹೌದು.
ಆರ್ ಎಸ್ ಎಸ್ಸು ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ, ಅವರ ಹಕ್ಕನ್ನು ಮೊಟಕುಗೊಳಿಸ್ಲಿಕ್ಕೆ ಪ್ರಯತ್ನ. ಯಾಕಂದರೆ ಸಂವಿಧಾನಕ್ಕೆ ವಿರೋಧಿಗಳೇ ಅವರು. ಸಂವಿಧಾನ ಬರಲಿ ಬರೋ ಸಂದರ್ಭದಲ್ಲಿ ಎಲ್ಲರೂ ಸಹ ವಿರೋಧ ಮಾಡಿದವ್ರೆ. ಈಗ ಅದೇನು ಹೊಸದಲ್ಲ, ಈಗ ಒಂದು ರೀತಿಯಲ್ಲಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದು ಯಾವ್ಯಾವ ರೀತಿ ಹೋಗುತ್ತೆ ಅಂತ ನೋಡಬೇಕಾಗುತ್ತೆ.
ಈಗ ರಾಷ್ಟ್ರ ರಾಜ್ಯಪಾಲರಾಗಿದ್ದವರು ಸಂವಿಧಾನದಲ್ಲಿ ಅವ್ರ ಕರ್ತವ್ಯ ಏನನ್ನ ನಮೂದಿಸಿದ್ರೆ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡಬೇಕು, ಅಥವಾ ರಾಷ್ಟ್ರಪತಿಗಳು ನೇಮಕ ಮಾಡಿದರೆ ಹಾಗಾಗಿ ರಾಷ್ಟ್ರಪತಿಗಳು ಯಾವ ಮಸೂದೆಗಳನ್ನ ಪಾಸ್ ಮಾಡಿದಾರೋ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ಬೇಕಾಗ್ತದೋ?
ಈಗ ರಾಷ್ಟ್ರಪತಿಗಳು ಅಂಕಿತ ಹಾಕಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕಾರ್ಯಕ್ರಮಕ್ಕೆ ಅವರು ಅಂಕಿತ ಹಾಕಿರ್ತಾರೆ.
ಹೌದು, ಇವು ರಾಜ್ಯ ಸರ್ಕಾರನ ಪ್ರತಿನಿಧಿಸ್ತಾ ಇರ್ತಾರೆ.
ಈ ಈಗ ರಾಜ್ಯ ಸರ್ಕಾರದಲ್ಲಿ ನಾವು ಅದನ್ನು ನಾ ನಮ್ಮ ರಾಜ್ಯದ ಅನುಕೂಲಕ್ಕೆ ನಾವು ಮಾಡ್ಕೋಬೋದು, ಇಲ್ಲ ಅಂತೇನಿಲ್ಲ. ಆದರೆ ನಾವು ಹೇಳಿದ್ದೇನು ಅಂದರೆ ಅದನ್ನು ನಾವು ಒಪ್ಪಕ್ಕೆ ಒಪ್ಪಲಿಕ್ಕಾಗೋದಿಲ್ಲ, ಬಡವ್ರಿಗೆ ಅನುಕೂಲ ಆಗೋದಿಲ್ಲ ಅನ್ನೋ ವಿಚಾರದಲ್ಲಿ ನಾವು ರಿಜೆಕ್ಟ್ ಮಾಡ್ಬೋದು, ಅದು ಮಾಡಲೇಬೇಕು ಅಂತೇನಿಲ್ಲ. ಆದರೆ ಇವ್ರು ಮಾಡಿರ್ತಕ್ಕಂಥದ್ದು ಬಡ ಬಡ ಜನರ ವಿರೋಧಿ ಕಾರ್ಯಕ್ರಮವನ್ನು ಇವ್ರು ಮಾಡಿದ್ದಾರೆ. ಈಗ ರಾಷ್ಟ್ರಪತಿ ಕೆಲವನ್ನೆಲ್ಲ ಅಂಕಿತನೇ ಹಾಕೋದಿಲ್ಲ. ಈಗಲೂ ಕೂಡ ದ್ವೇಷರ ಭಾಷಣದ ವಿರುದ್ಧ ರಾಜ್ಯಪಾಲರು ಸಿಗ್ನೇಚರ್ ಹಾಕಿಲ್ಲ. ಇವೆಲ್ಲ ನಡೀತಾ ಇರುತ್ತೆ. ಸಾಂವಿಧಾನಿಕವಾಗಿ ನಾವು ಯೋಚನೆ ಮಾಡಿದಾಗ ಈ ಒಂದು ನಡೆ, ರಾಜ್ಯಪಾಲರ ನಡೆ, ಕರ್ನಾಟಕ ರಾಜ್ಯದ ರಾಜ್ಯಪಾಲರ ನಡೆ ಸಂವಿಧಾನದ ವಿರೋಧಿ ನಡೆ, ರಾಷ್ಟ್ರಗೀತೆಯ ವಿರೋಧ ನಡೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ತೋರಿಸ್ಬೋದು. ಯಾಕಂದರೆ ಪ್ರಪಂಚ ನೋಡಿದೆ, ಅವ್ರು ರಾಷ್ಟ್ರಗೀತೆ ಆಡದೆ ಹೋಗ್ತಾ ಇರೋದು. ಅಷ್ಟು ಅವಸರದ ಕೆಲಸ ಏನಿತ್ತು? ಅವ್ರಿಗೇನಾದರೂ ಹೇಳಬೇಕಾಗಿತ್ತು. ಅವ್ರಿಗೆ ಒಂಥರ ಸ್ಟೀರಿಯೋ ಟೈಪ್, Rahul Gandhi ಗೆ ಏನೇನೋ ಅಂತ ಇರ್ತಾರೆ, ಆ ಥರ ಎಲ್ಲರೂ. ಅದಕ್ಕೆಲ್ಲ ನಾವು ಭಯ ಬೀಳೋರು ಅಲ್ಲ. ಏನು ಸಂವಿಧಾನ ಇದೆ ಅದು ಆಶಯಗಳನ್ನು ಅದು ಕಾಪಾಡಬೇಕು, ಕಾಪಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.